ನನ್ನ ಹತ್ರ ಇನ್ನೇನೋ ಇದೆ ಅನ್ನೋದು, ಪೆನ್ ಡ್ರೈವ್ ಇದೆ ಅನ್ನೋದು, ಪೆನ್ ಡ್ರೈವ್ ಒಂದ್ಸರಿ ತೋರಿಸಿದ್ರಿ 6-7 ತಿಂಗಳ ಹಿಂದೆ, ನಾನು ಒಂದು ಪೆನ್ ಡ್ರೈವ್ ತೋರಿಸಿದ್ರಿ, ನಮ್ಮ ಹತ್ರನೂ ಇಲ್ಲಿದೆ ನೋಡಿ ಅಂತ. ಮಾಸ್ ರೇಪಿಸ್ಟ್ ಜೊತೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ನಂಟಸ್ಥಾನ ಇಟ್ಕೊಂಡವ್ರೆ ಅಂತ ಮಾಧ್ಯಮದಲ್ಲಿ ಹೆಡ್ಲೈನಲ್ಲಿ ಬರ್ತಾ ಇದೆ. ಇಡೀ ಪ್ರಪಂಚದಲ್ಲಿ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ರೇಪ್ ಮಾಡಿಬಿಟ್ಟವನೇ ಸುಮಾರು ಜನ, ಇವನ್ನ ಕ್ಷಮಿಸ್ಬಿಡಿ ಇದೊಂದು ಸಾರಿ ಅಂತ ಕೇಳ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಮಾಡಿರುವಂಥ ವಿಡಿಯೋ ಆಡಿಯೋ ಅವೆಲ್ಲ ಮಾಡಿದ್ದು ಯಾರು? ಅವರೇ ಸೇಮ್ ಪರ್ಸನ್. ಇಡೀ ಪ್ರಪಂಚದಲ್ಲಿ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ಮಾಸ್ ರೇಪಿಸ್ಟ್ ಜೊತೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ನಂಟಸ್ಥಾನ ಇಟ್ಕೊಂಡವ್ರೆ ಅಂತ ಮಾಧ್ಯಮದಲ್ಲಿ ಹೆಡ್ಲೈನಲ್ಲಿ ಬರ್ತಾ ಇದೆ. ಆಸ್ಟ್ರೇಲಿಯನ್ ನ್ಯೂಸ್ ಪತ್ರಿಕೆಯಲ್ಲಿ mass rapist is in relationship with Prime Minister Narendra Modi ಅಂತ ಬರ್ದವ್ರೆ ಹೆಡ್ಲೈನಲ್ಲಿ. ಮಾಸ್ ರೇಪಿಸ್ಟ್ ಅಂತ ಬರ್ದವ್ರೆ ಪ್ರಜ್ವಲ್ನ. ಅವರು is in relationship with Narendra Modi ಅಂತ ಬರ್ದವ್ರೆ. Narendra Modi has taken initiation in canvassing in favour of Prajwal Revanna ಅಂತ ಬರ್ದವ್ರೆ. ಆ ಫೋಟೋ ಹಾಕಿದ್ದಾರೆ, ಕೈ ಎತ್ತಿ ತೋರಿಸುವಂಥ ಕೈ ಎತ್ತಿ ಫೋಟೋ ಹಾಕಿದ್ದಾರೆ. 100ಕ್ಕೂ 100ರಷ್ಟು ಅಮಿತ್ ಶಾ ಅವರಿಗೆ ಗೊತ್ತಿತ್ತು, ಕುಮಾರಸ್ವಾಮಿಯವ್ರಿಗೂ ಗೊತ್ತಿತ್ತು. ಕುಮಾರಸ್ವಾಮಿಯವರು ಹಾಸನಲ್ಲಿ ಪ್ರಚಾರದ ಸಂದರ್ಭದಲ್ಲಿ ಅವರ ಕೈನ ಎತ್ತಿ ಕೈ ಮುಗಿದು ಜನಗಳಿಗೆ ಕೇಳ್ಕಂತಾರೆ, ಬೇಡ್ಕಂತಾರೆ, ದಯಮಾಡಿ ಇದೊಂದು ಸಾರಿ ಹುಡುಗ ತಪ್ಪು ಮಾಡಿಬಿಟ್ಟವನೇ, ಕ್ಷಮಿಸ್ಬಿಡಿ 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 ಸ್ವಾಮಿ ಅಂತ 3 ಸರಿ ಹೇಳ್ತಾರೆ. ಯಾವುದಕ್ಕೆ ಏನಕ್ಕೆ ಕ್ಷಮಿಸ್ಬೇಕು ಅಂತ ಅಲ್ಲಿ ಜನಗಳೇ ದಿಗ್ಭ್ರಮೆ ಆದರು. ಏನಕ್ಕೆ ಅನ್ನುವಂಥದ್ದು ಇವತ್ತು ಗೊತ್ತಾಗಿದೆ. ರೇಪ್ ಮಾಡಿಬಿಟ್ಟವನೇ ಸುಮಾರು ಜನ, ಇವನ್ನ ಕ್ಷಮಿಸ್ಬಿಡಿ ಇದೊಂದು ಸಾರಿ ಅಂತ ಕೇಳ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕೆ ಅವತ್ತು ನೀವು ಕ್ಷಮಿಸ್ಬಿಡಿ ಅಂತ ಕೇಳಿದ್ರಿ ಅಂತ ದಯಮಾಡಿ ಕ್ಲಾರಿಫಿಕೇಶನ್ ಕೊಡಿ ಮುಖ್ಯಮಂತ್ರಿ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳೇ ಕುಮಾರಸ್ವಾಮಿಯವರೇ, ದಯಮಾಡಿ ಹೇಳ್ಬೇಕು. ದಿನ ಬೆಳಗ್ಗೆ ನಿಮ್ಮ ವಿರುದ್ಧ ನಿಮ್ಮ ವಿಚಾರದಲ್ಲಿ ಯಾರಾದರೂ ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರನ್ನ ಏಕವದ್ದಲ್ಲಿ ಸಂಬೋಧಿಸೋದು, ಏಕವದ್ದಲ್ಲಿ ಬೈಯುವಂಥ ಕೆಲಸವನ್ನು ಮಾಡೋದು, ಅವ್ರನ್ನ ಅಟ್ಯಾಕ್ ಮಾಡೋದು, ಹಿಟ್ ಅಂಡ್ ರನ್ ಸ್ಟೇಟ್ಮೆಂಟ್ ಮಾಡಿ ಜಾಗ ಖಾಲಿ ಮಾಡೋದು, ಸುಳ್ಳು ಹೇಳೋದು, ಇದೇ ಮಾಡ್ತಾ ಇದ್ರಲ್ಲ ಸ್ವಾಮಿ. ಹಾಂ, ನನ್ನ ಹತ್ರ ಇನ್ನೇನೋ ಇದೆ ಅನ್ನೋದು, ಪೆನ್ ಡ್ರೈವ್ ಇದೆ ಅನ್ನೋದು, ಪೆನ್ ಡ್ರೈವ್ ಒಂದ್ಸರಿ ತೋರಿಸಿದ್ರಿ 6-7 ತಿಂಗಳ ಹಿಂದೆ, ನಾನು ಒಂದು ಪೆನ್ ಡ್ರೈವ್ ತೋರಿಸಿದ್ರಿ, ನಮ್ಮ ಹತ್ರನೂ ಇಲ್ಲಿದೆ ನೋಡಿ ಅಂತ. ಆ ಪೆನ್ ಡ್ರೈವಲ್ಲಿ ಏನಿದೆ ಅನ್ನುವಂಥ ದಯಮಾಡಿ ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಲೇ ಇಲ್ವಲ್ಲ ನೀವು ಕುಮಾರಸ್ವಾಮಿ ಅವರೇ. ಸೊ ಅದರಿಂದ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಷ್ಪಕ್ಷಪಾತವಾದಂಥ ತನಿಖೆ ಏನು ನಡೀತಾ ಇದೆ ಅದನ್ನು ಇಡೀ ರಾಜ್ಯದಲ್ಲಿ ಜನರು ಸ್ವಾಗತಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಇಂಟರ್ಫರೆನ್ಸ್ ಇಲ್ಲ, DK Shivakumar ಅವರ ಇಂಟರ್ಫರೆನ್ಸ್ ಇಲ್ಲ, ಹೋಮ್ ಮಿನಿಸ್ಟರ್ ಅವರ ಇಂಟರ್ಫರೆನ್ಸ್ ಇಲ್ಲ. ಸ್ವತಂತ್ರವಾಗಿ ತನಿಖೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸ್ವಾಗತವನ್ನು ಮಾಡ್ತೀವಿ.